ಎಲ್ರಿಗೂ ನಮಸ್ತೆ. ಮಾರ್ಚ್ ಆರನೇ ತಾರೀಕು ರಾಯರ ವರ್ಧಂತಿ, ಅಂದರೆ ರಾಯರ ಹುಟ್ಟಿದ ಹಬ್ಬ ಅಂತ ಹೇಳಿ ನಾವು ಆಚರಣೆ ಮಾಡೋ ಪ್ರಯುಕ್ತ ಅದರ ಹಿಂದಿನಿಂದ ಅಂದರೆ ಎರಡು ಗುರುವಾರ ವರ್ಧಂತಿಯ ಗುರುವಾರ ಸೇರಿ ಮಾಡುವಂತಹ ಮೂರು ಗುರುವಾರಗಳ ವ್ರತವನ್ನು ನಾನು ಹಾಕಿದ್ದೀನಿ. ನೋಡಿಲ್ಲ ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ವಿಡಿಯೋ ಲಿಂಕ್ ಹಾಕ್ತೀನಿ ನೋಡಿ. ಯಾಕೆ ಅಂತಂದರೆ ಅದನ್ನು ಕೇವಲ ಮೂರು ಗುರುವಾರನೇ ಮಾಡಬೇಕು ಅಂತೇನಿಲ್ಲ, ಎರಡು ಇಲ್ಲ ಒಂದು ಗುರುವಾರನೂ ಸಹ ಆ ವ್ರತವನ್ನು ಆಚರಣೆ ಮಾಡ್ಬೋದು. ಈಗ ಆಲ್ರೆಡಿ ನೋಡಿ ಮೂರು ಗುರುವಾರಗಳ ವ್ರತವನ್ನು ಯಾರೆಲ್ಲ ಪ್ರಾರಂಭ ಮಾಡ್ಕೊಂಡಿದ್ದೀರಾ ಅವರಿಗೆ ಗೊತ್ತಿರುತ್ತೆ. ಆ ವ್ರತವನ್ನು ಮಾಡುವಾಗ ನಾವು ಒಂದು ಪೂರ್ಣ ಫಲವನ್ನು ಸಂಕಲ್ಪಕ್ಕಾಗಿ ಬಳಸ್ಕೊಂಡಿದ್ದೀವಿ, ಅಂದರೆ ಒಂದು ಕಾಯಿಯನ್ನು ಬಳಕೆ ಮಾಡಿದ್ದೀವಿ. ಆ ಕಾಯಿಯನ್ನು ಪೂಜೆ ಆದಮೇಲೆ ಏನು ಮಾಡಬೇಕು ಅಂತ ಹೇಳಿ ನಾನು ಆ ವಿಡಿಯೋನಲ್ಲಿ ನಿಮಗೆ ಹೇಳಿಲ್ಲ. ಆ ಕಾಯಿನ ಏನು ಮಾಡಬೇಕು ಹೇಳ್ತೀನಿ ನೋಡಿ. ಈಗ ನೀವು ಮೂರನೇ ಗುರುವಾರ ಪೂಜೆಯನ್ನು ಸಮಾಪ್ತಿ ಮಾಡಿಕೊಂಡ ನಂತರ, ಅಂದರೆ ಯಾರು ಯಾವತ್ತು ಪೂಜೆ ಸಮಾಪ್ತಿ ಮಾಡ್ಕೋತೀರಾ, ಒಂದಾದರೆ ಒಂದೇ ಗುರುವಾರ ಇಲ್ಲ ಎರಡನೇ ಗುರುವಾರ ಪೂಜೆ ಸಮಾಪ್ತಿ ಮಾಡ್ಕೊಳ್ಳೋ ಅಂಥವ್ರು ಪೂಜೆ ಎಲ್ಲ ಮುಗಿದ ನಂತರ ಗುರುವಾರ ಬೆಳಗ್ಗೆನೆ ಮನೆಯ ಯಜಮಾನರು ಏನು ಮಾಡಬೇಕು, ಆ ಕಾಯಿನ ಹೇಗಿದೆಯೋ ಹಾಗೆ ರಾಯರೆದುರುಗಡೆ ಎರಡು ಕೈನಲ್ಲೂ ಹಿಡ್ಕೊಂಡು ನಿಂತ್ಕೊಂಡು ಮನೆಯ ಎಲ್ಲ ಸದಸ್ಯರ ಹೆಸರನ್ನು ಹೇಳ್ಕೋಬೇಕು. ಹೇಳ್ಕೊಂಡು ಅವರುಗಳಿಗೆ ಏನೆಲ್ಲ ಕಷ್ಟ ಇದೆ, ಮಕ್ಕಳು ಸಣ್ಣ ಮಕ್ಕಳಿದ್ದಾರೆ ಅಂತಂದು ಅವರನ್ನು ಸಹ ಬಿಡಬೇಡಿ, ಅವ್ರಿಗೆ ಏನು ಕಷ್ಟ ಇರುತ್ತೆ ಅಂತಂದು, ಆ ಮಕ್ಕಳಿಗೂ ಏನಾದರೂ ಒಂದು ಆರೋಗ್ಯ ಸಮಸ್ಯೆ ಇದೆಯಾ, ಅಥವಾ ಹೇಳಿದ ಮಾತು ಕೇಳಲ್ವಾ, ಅಥವಾ ಓದಿದ್ದು ಸ್ಮರಣೆಯಲ್ಲಿ ನಿಲ್ತಾ ಇಲ್ವಾ, ಇದನ್ನೂ ಸಹ ರಾಯರ ಹತ್ರ ಭಿನ್ನಹ ಮಾಡ್ಕೊಳ್ಳಿ. ಎಲ್ಲವನ್ನೂ ಸಹ ಹೇಳಿಕೊಂಡು ಈ ಸಮಸ್ಯೆಯನ್ನು ಪರಿಹಾರ ಮಾಡಿ ಅಂತ ಹೇಳಿ ರಾಯರ ಹತ್ರ ಕೇಳಿಕೊಂಡು ಅದನ್ನು ನಂತರ ಮನೆಯ ಮುಖ್ಯ ದ್ವಾರ ಇರುತ್ತಲ್ವ, ಆ ಮುಖ್ಯ ದ್ವಾರಕ್ಕೆ ಮೇಲಿಂದ ಕೆಳಕ್ಕೆ ಮೂರು ಬಾರಿ ನೀವಳಿಸ್ಬೇಕು. ನೀವಳಿಸ್ಬಿಟ್ಟು ಆ ಕಾಯಿಯ ನಾರನ್ನು ಸುಲಿರಿ. ಸುಲಿದ್ಬಿಟ್ಟು ಅದನ್ನು ಏನು ಮಾಡಬೇಕು ಅಂತಂದರೆ ನಿಮ್ಮ ಮನೆ ದೇವರಿಗೆ ಹೋಗಿ ಪೂಜೆನ ಮಾಡಿಸ್ಕೊಂಡು ಬರಬೇಕು. ಅದರ ಜೊತೆ ನೀವು ವ್ರತ ಪ್ರಾರಂಭ ಮಾಡಿದ ದಿನ ನಿಮ್ಮ ಮನೆಯ ದೇವರ ಎದುರುಗಡೆ ಹನ್ನೊಂದು ರೂಪಾಯಿಯನ್ನು ನೀವು ಇಟ್ಟಿರ್ತೀರ, ಅದನ್ನೂ ಸಹ ತೆಗೆದುಕೊಂಡು ಹೋಗಿ ನಿಮ್ಮ ಮನೆ ದೇವರಿಗೆ ಪೂಜೆ ಮಾಡಿಸ್ಬಿಟ್ಟು ಹನ್ನೊಂದು ರೂಪಾಯಿಯನ್ನು ಆ ಹುಂಡಿಗೆ ಹಾಕ್ಬಿಟ್ಟು ಬರಬೇಕಾಗತ್ತೆ. ಇದೇ ಈ ಕಾಯಿಯನ್ನು ವಿಸರ್ಜನೆ ಮಾಡುವಂತಹ ಒಂದು ವಿಧಾನ. ಕಾಯಿನ ನೀವು ಪೂಜೆ ಮಾಡಿಸ್ಕೊಂಡು ಬಂದಾದಮೇಲೆ ಒಂದು ಕಾಯಿನಲ್ಲಿ ಎರಡು ಹೋಳಿರುತ್ತೆ. ಅದನ್ನು ಮನೆಗೆ ಬಂದಾದಮೇಲೆ ಅದರಲ್ಲಿ ಒಂದು ಕಾಯಿನ ಎರಡು ಬಾಳೆಹಣ್ಣನ್ನು ಸೇರಿಸಿ ಅಕ್ಕಪಕ್ಕದ ಮನೆಯವ್ರಿಗೆ ಯಾರಿಗಾದರೂ ಕೊಟ್ಬಿಡಿ, ದೇವಸ್ಥಾನದ ಪ್ರಸಾದ ಅಂತಂದು. ಇನ್ನೊಂದು ಹೋಳನ್ನು ಏನಾದರೂ ಪ್ರಸಾದ ಮಾಡಿಕೊಂಡು ಮನೆ ಮಂದಿಯೆಲ್ಲ ತಿನ್ನಿ. ಇದು ಇದಕ್ಕೆ ಆಲ್ಟರ್ನೇಟಿವ್ ಇಲ್ಲ, ಮನೆ ದೇವರಿಗೇನೆ ನೀವು ಹೋಗಿ ಬರಬೇಕಾಗತ್ತೆ.
ತುಂಬ ದೂರ ಇದೆ, ಏನೋ ಒಂದು ಇನ್ನೂರು ಮುನ್ನೂರು ಕಿಲೋಮೀಟ್ರ್ ಇರುತ್ತೆ ಕೆಲವರಿಗೆಲ್ಲ ಮನೆ ದೇವರು, ಅಂತಹವರಿಗೆ ಮಾತ್ರ ಹೇಳೋವಂಥದ್ದು. ನೋಡಿ, ಆದಷ್ಟು ಹೋಗಿ ನೀವು ಮನೆ ದೇವರಿಗೆ ಎಷ್ಟು ಹೋಗಿ ಬರ್ತೀರಾ, ಮನೆ ದೇವರಿಗೆ ಎಷ್ಟು ಚೆನ್ನಾಗಿ ಪೂಜೆ ಪುನಸ್ಕಾರಗಳನ್ನ ಮಾಡ್ತೀರಾ, ಆಗಾಗ ಹೋಗಿ ಹುಂಡಿಗೆ ಒಂದು ಹತ್ತು ರೂಪಾಯೋ ಹನ್ನೊಂದು ರೂಪಾಯೋ ಹಾಕಿ ಬರ್ತೀರಾ, ಅದೇ ನಿಮ್ಮ ಮನೆಯನ್ನ, ಮನೆಯ ಸದಸ್ಯರನ್ನ ಸಮಸ್ಯೆಗಳಿಂದ ಕಾಯುವಂತಹದ್ದು. ಮನೆ ದೇವರಿಗೆ ಹೋಗ್ಲಿಕ್ಕೆ ಹಿಂದೆ ಮುಂದೆ ನೋಡಬೇಡಿ. ತುಂಬ ದೂರ ಇದೆ, ನಮಗೆ ಸದ್ಯಕ್ಕೆ ಅನುಕೂಲ ಇಲ್ಲ ಅನ್ನುವಂತಹವ್ರಿಗೆ ಹೇಳೋವಂಥದ್ದು. ಈಗ ಏನೋ ಈಗ ಒಂದು ತಿರುಪತಿ ವೆಂಕಟೇಶ್ವರ ಸ್ವಾಮಿ ನಿಮ್ಮ ಮನೆ ದೇವರಾದರೆ ಅಷ್ಟು ದೂರ ಹೋಗೋದು ತತ್ಕ್ಷಣಕ್ಕೆ ಸುಲಭ ಅಲ್ಲ. ಅಂತಹವ್ರು ಏನು ಮಾಡಬೇಕು, ನಿಮ್ಮ ಮನೆಯ ಸುತ್ತಮುತ್ತ ಸ್ವಲ್ಪ ಅಂದರೆ ಸ್ವಾಮಿ ಬಲವಾಗಿ ನಿಂತಿರ್ತಾನೆ ಕೆಲವೊಂದು ದೇವಸ್ಥಾನಗಳಲ್ಲಿ, ಅದು ನಿಮಗೆ ಗೊತ್ತಿರುತ್ತೆ. ನಾನು ಉದಾಹರಣೆ ಮಾತ್ರ ಹೇಳ್ತಾ ಇರುವಂಥದ್ದು. ಅಂದರೆ ಅದು ಯಾವ ಮನೆ ದೇವರಾದರೂ ಆಗಿರಲಿ, ನಿಮ್ಮ ಸರೌಂಡಿಂಗಲ್ಲಿ ಸ್ವಾಮಿ ಸ್ವಲ್ಪ ಬಲವಾಗಿ ನಿಂತಿರುವಂತಹ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆಯನ್ನು ಮಾಡಿಸ್ಕೊಂಡು ಬನ್ನಿ. ಹೀಗೆ ಮಾಡೋದ್ರಿಂದ ನಿಮ್ಮ ಸಂಕಲ್ಪ ಏನೇ ಇದ್ರೂ ಸಹ ರಾಯರು ಈಡೇರಿಸ್ತಾರೆ. ಇದಾದಮೇಲೆ ನೆಕ್ಸ್ಟು ರಾಯರಿಗೆ ವರ್ಧಂತಿಯ ಹಿಂದೆ ನಿರಂತರವಾಗಿ ಒಂಬತ್ತು ದಿನ ಸೇವೆ ಮಾಡುವಂತಹ ವಿಡಿಯೋವನ್ನು ಹಾಕ್ತೀನಿ, ಅದನ್ನು ಸಹ ವಾಚ್ ಮಾಡಿ. ನಮಸ್ತೆ.